ಮಾಗಡಿ ತಾಲೂಕಿನ ತಗಿಕುಪ್ಪೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ತೇಜಸ್ವಿನಿ ಜಿ ರಮೇಶ್ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ರೇಣುಕೇಶ್ ತಿಳಿಸಿದ್ದಾರೆ. ಗುರುವಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ತೇಜಸ್ವಿನಿ ಜಿ ರಮೇಶ್, ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ರಾಮಣ್ಣ ತಲಾ 10 ಮತಗಳನ್ನು ಪಡೆಯುವ ಮೂಲಕ ಮುಂದಿನ ಅವಧಿಗೆ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆ ಮಾಡ್ತಾ ಇದ್ದಂತೆ ಕಾಂಗ್ರೆಸ್ನ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ನೂತನ ಅಧ್ಯಕ್ಷೆ ತೇಜಸ್ವಿನಿ ಜಿ ರಮೇಶ್ ಅವರು ಮಾತನಾಡಿದರು. ಶಾಸಕ ಬಾಲಕೃಷ್ಣ ಅವರು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಎಚ್ಎನ್ ಅಶೋಕ್, ಮುಖಂಡರಾದ ಪೂಜಾರಿಪಾಳ್ಯ ಕೃಷ್ಣಮೂರ್ತಿ, ವಿಜಯಕುಮಾರ್ ಅವರ ಆಶೀರ್ವಾದದಿಂದ ಗ್ರಾಮ ಪಂಚಾಯತ್ ಸದಸ್ಯರ ಸಹಕಾರದಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತೆ. ಸದಸ್ಯರೆಲ್ಲರ ಸಹಕಾರ ಬೆಂಬಲದೊಂದಿಗೆ ಪಂಚಾಯಿತಿ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತದೆ ಅಂತ ಭರವಸೆ ನೀಡಿದರು. ಮಾಗಡಿ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಪೂಜಾರಿಪಾಳ್ಯ ಅವರು ಮಾತನಾಡಿದರು. ಕಾಂಗ್ರೆಸ್ ನಾಯಕರ ಸಹಕಾರದಿಂದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ತೇಜಸ್ವಿನಿ ರಮೇಶ್ ಅವರು ಆಯ್ಕೆಯಾಗಿದ್ದು, ಇನ್ನು 30 ತಿಂಗಳ ಕಾಲಾವಧಿ ಇದ್ದು ರಾಜ್ಯದಲ್ಲಿ ಅಧಿಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮತ್ತು ಶಾಸಕ ಬಾಲಕೃಷ್ಣ ಅವರ ಸಹಕಾರದಿಂದ ಪಂಚಾಯತಿಗೆ ಹೆಚ್ಚಿನ ಅನುದಾನವನ್ನು ತರುವ ಮೂಲಕ ಮಾದರಿ ಪಂಚಾಯಿತಿಯಾಗಿ ಮಾಡುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರ ಬೆಂಬಲ ಇರುತ್ತದೆ. ನೂತನ ಅಧ್ಯಕ್ಷರಿಗೆ ಸಾಕಷ್ಟು ಜವಾಬ್ದಾರಿ ಇದ್ದು ಎಲ್ಲರ ಸಹಕಾರವನ್ನು ಪಡೆದು ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ತಿಳಿಸಿದರು. ಇದೇ ವೇಳೆ ನೂತನ ಉಪಾಧ್ಯಕ್ಷ ರಾಜಣ್ಣ, ಸದಸ್ಯರಾದ ಕುಮಾರ್, ರಮೇಶ್, ವಿ ಮುರಳೀಧರ, ಭೈರಪ್ಪ, ಬ್ಯಾಟಮ್ಮ, ಗೌರಮ್ಮ, ತೇಜಸ್ವಿನಿ, ಚಿಕ್ಕರಾಜು, ಗಿರಿಜಮ್ಮ, ಕಾಂಗ್ರೆಸ್ ಮುಖಂಡರು ಚಂದ್ರು, ಟಿಕೆ ರಮೇಶ್, ಸಿದ್ದರಾಜು, ಹೊಸಳ್ಳಿ ಪುಟ್ಟರಾಜು ಸೇರಿದಂತೆ ಇತರರು ಭಾಗವಹಿಸಿದರು.
ವಾಕ್ ಮಾಡೋಣ.
Okay sir, okay.
ಅಂದರೆ ಈ ಕಡೆ ಬಿಟ್ಟು ಅಂತ ಒಂದು ಗಾಂಧಿ ಜಯಂತಿ ಅಂತ ನಾವು ಹೇಳ್ತೀವಿ. ಅಂತ ಒಂದು ಮಹಾತ್ಮರು ಜನಿಸಿದಂಥ ದಿನಾಚರಣೆ ದಿವಸ ನಮ್ಮ ಕರ್ನಾಟಕ ಸರ್ಕಾರ, ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಮತ್ತು ಮಾನ್ಯ ಕೃಷಿ ಸಚಿವರಾದಂಥ ಶ್ರೀ ಚೆಲುವರಾಯ ಸ್ವಾಮಿಯವರು ಅವರು ನಮ್ಮ ತಾಲೂಕಿಗೆ, ಈ ಬರದ ನಾಡಿಗೆ ಒಂದು ವಿಶೇಷ ಕೊಡುಗೆಯನ್ನು ನಮ್ಮ ತಾಲೂಕಿಗೆ ನೀಡಿದ್ದಾರೆ. ಅದೇನಪ್ಪ ಅಂತಂದರೆ, ಈ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ವ್ಯಾಪ್ತಿಯಲ್ಲಿರುವ ಈ ಗುಂಡಿನಹೊಳೆ ಏನು ಬೀಜೋತ್ಪಾದನಾ ಕೇಂದ್ರ ಇದೆ ಕೃಷಿ ಇಲಾಖೆ ಸಂಬಂಧಪಟ್ಟೆ. ಅದರಲ್ಲಿ ರಾಯಚೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅವರು ಈ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಅವರು ಅನುಮತಿ ನೀಡಿದ್ದಾರೆ. ಇದು ಒಂದು ನಮ್ಮ ಕೂಡ್ಲಿಗಿ ತಾಲೂಕಕ್ಕೆ ಅತ್ಯಂತ ಸುದಿನ ಅಂತಲೇ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದರೆ ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ರೀತಿ ಉದ್ಯೋಗಾವಕಾಶಗಳು, ನೀರಾವರಿ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆಗಳು ಇಂದ ಯಾವುದೇ ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರದಾಗಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳಾಗಲಿ ಕೃಷಿ ಯೋಜನೆಗಳಾಗಲಿ ಯಾವುದೇ ಒಂದು ದೊಡ್ಡ ದೊಡ್ಡ ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳು ನಮ್ಮ ತಾಲೂಕಿನಲ್ಲಿ ಇಲ್ಲ. ಇಂಥ ಒಂದು ಒಂದು ಮಹತ್ವದ ವಿಶೇಷವಾಗಿ ಏನು ರೈತರಿಗೆ ಇವತ್ತು ನಮ್ಮ ದೇಶ ಏನು ಇವತ್ತು ರೈತನಿಂದನೇ ನಾವು ಇವತ್ತು ನಾವು ನೆನೆಸ್ಕೊಂಡು ನಾವು ಊಟ ಮಾಡ್ತೀವಿ. ಅಂಥವ್ರಿಗೆ ಒಂದು ಒಂದು ಅವ್ರಿಗೆ ಒಂದು ಬಾಳು ಕೊಡೋದಕ್ಕೆ ವೈಜ್ಞಾನಿಕವಾಗಿ ಕೃಷಿಯನ್ನು ಬೆಳೆದು ಅವ್ರಿಗೆ ಆದಾಯ ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಒಂದು ಅತ್ಯಂತ ಮಹತ್ವದಾಗಿರತಕ್ಕಂಥ ಒಂದು ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ತಾಲೂಕಿಗೆ, ನಮ್ಮ ಕ್ಷೇತ್ರಕ್ಕೆ ಬಂದಿರೋಂಥದ್ದು ನಿಜವಾಗ್ಲೂ ಅತ್ಯಂತ ಸಂತೋಷಕರ ಸಂಗತಿ ಅಂತೇಳಿ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿಗೆ ಬಂದಿರೋದು ಭಾಳ ಅಂದರೆ ಭಾಳ ಖುಷಿ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇದಾದಾಗ ನಾವು ಇದಕ್ಕೆ ಎಲ್ಲ ಕಾರಣಕರ್ತರ ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ MS Diwakar ಅವರು ಮತ್ತು ನಮ್ಮ ಜಾಯಿಂಟ್ ಡೈರೆಕ್ಟರ್ ಹೊಸಪೇಟೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶರಣಪ್ಪ ಮುದ್ಗಲ್ ಸರ್ ಅವರು ಮತ್ತು ಇದಕ್ಕೆ ಮುಂಚೆ ಇದ್ದಂಥ ನಮ್ಮ ಸುನಿಲ್ ಅವರು AD ಮತ್ತು ವಾಮದೇವರು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಪ್ರಯತ್ನಕ್ಕೆ ಎಲ್ಲರೂ ಸರ್ ಹಿಂಗೆ ಮಾಡಿ ಈ ಥರ ಮಾಡೋಣ, ಈ ಥರ ಇದ್ರದ್ದು ನಮಗೆ ಅವರೇ ಎಲ್ಲ ನಮಗೆ ಈ ಥರ ಈ ಒಂಥರ ಇಲ್ಲಿ ಒಂಥರ ಜೀವ ಕಳ್ಕೊಂಬಿಟ್ಟಿದೆ. ಇಲ್ಲಿ ಒಂದು ಒಳ್ಳೆ ಸರ್ಕಾರಿ 100 ಎಕರೆ ಆಸ್ತಿ ಇದೆ, ಇದಕ್ಕೊಂದು ಜೀವ ತುಂಬಬೇಕು, ನೀವು ಇದಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತೇಳಿ ಅವರು ನಮಗೆ ಫಸ್ಟು ಹೋದ ವರ್ಷನೇ ಇದ್ರ ಬಗ್ಗೆ ನಮಗೆ ಗಮನ ಹರಿಸಿದ್ರು. ನಾವು ಕೂಡಲೇ ಕಾರ್ಯಪ್ರವೃತ್ತರಾಗಿ ಅವತ್ತೇ ನನಗೆ ಗೊತ್ತಿದ್ದ ದಿವಸನೇ ಇಲ್ಲಿ ಬಂದು ಎಲ್ಲ ವಿಸಿಟ್ ಮಾಡಿಬಿಟ್ಟು ಮತ್ತು ಎಲ್ಲ ರೀತಿ ಒಳ್ಳೆಯ ರೀತಿ ನಾವು ಸರ್ವ ಪ್ರಯತ್ನಗಳು ಮಾಡಿ ಸರ್ಕಾರದ ಒಂದು ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಇವತ್ತು ನಮಗೆ ಇದಾಗಿದೆ. ಶೀಘ್ರದಲ್ಲೇ ರಾಯಚೂರು ವಿಶ್ವವಿದ್ಯಾಲಯದ ಅಧಿಕಾರಿ ಬಂದು ಪರಿಶೀಲನೆ, ಈಗಾಗಲೇ ಅವರು ಬಂದು ಪರಿಶೀಲನೆ ಮಾಡಿ ಇದು ಅತ್ಯಂತ ಪೂರಕ ವಾತಾವರಣ ಇದೆ ಇಲ್ಲಿ ಕೃಷಿ ವಿದ್ಯಾಲಯ ಮಾಡೋಕ್ಕಂತ ಈಗಾಗಲೇ ಅವರು ವರದಿಯನ್ನು ನೀಡಿದ್ದಾರೆ. ಇದು ಮತ್ತು ಇದು ಈಗ ಡೆಲ್ಲಿಗೆ ಅವರು ಇನ್ನೊಂದ್ಸರಿ ಸ್ಥಳ ಪರಿಶೀಲನೆ ಮಾಡಿ ಮತ್ತೆ ಅವರು ಡೆಲ್ಲಿಗೆ ವರದಿನ ಕಳಿಸ್ತಾರೆ. ಇದು ಕೇಂದ್ರ ಸರ್ಕಾರದಿಂದ ಈಗಾಗಲೇ ಕೃಷಿ ವಿದ್ಯಾಲಯಗಳನ್ನು ಮಾಡೋದಕ್ಕೆ KVK ಕೃಷಿ ವಿಜ್ಞಾನ ಕೇಂದ್ರಗಳು ಮಾಡೋದಕ್ಕೆ.
ತರಕಲ್ಲ.
ಅಷ್ಟು ಲಾಂಗ್ ಪ್ರೊಸೆಸ್ ಸರ್ ಇದು ಜಲ್ದಿ.
ಅದ್ರಾಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ,
ಎಲ್ಲ ರೈತರು ಮೆಚ್ಚುವಂಥ ಕೆಲಸ ಆಗಿದೆ ಸರ್.
ಎಲ್ಲ ಖಂಡಿತ ರೈತರಷ್ಟೇ ಅಲ್ಲ, ಅಧಿಕಾರಿ ಎಲ್ಲರೂ ಇದ್ದದ್ದು.
ಅದರಲ್ಲಿ ಇಂಥ ಒಂದು ಯೋಜನೆಗಳು ತಗೊಂಬರ್ತಾರಲ್ಲ.
ಮತ್ತು ಇದಕ್ಕೆ ಅತ್ಯಂತ ಒತ್ತಡ ಇರೋಂಥ ಇದ್ರದ್ದು ಸುಮಾರು ಅಪ್ಲಿಕೇಶನ್ಸು ಎಲ್ಲ ಕಡೆ ಬಂದಿದ್ರು. ನಾವು ಇಲ್ಲಿ ಇರೋ ಸೂಕ್ತ ವಾತಾವರಣ, ಇಲ್ಲಿ ನಮ್ಮ ತಾಲೂಕಿನ ಇಲ್ಲಿರೋಂಥ ವಾತಾವರಣ ಮತ್ತು ಇಲ್ಲಿ ಗುಂಡಿನೊಳಗಿರೋಂಥ ವಾತಾವರಣ, ಇದನ್ನೆಲ್ಲ ನಾವು ಮನವರಿಕೆ ಮಾಡಿ, ಸರ್ಕಾರಕ್ಕೆ ಮನವರಿಕೆ ಮಾಡಿ ಇಲ್ಲಿ ಬಂದ್ರೇ ಇಲ್ಲಿ ಈ ತಾಲೂಕಿಗೆ ಒಂದು ಒಳ್ಳೆ ರೀತಿಯಲ್ಲಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮಾಡ್ಕೊಂಡಿರೋಂಥದ್ದು. ಖಂಡಿತ
ಹರಪನಹಳ್ಳಿದೇನೋ ಭಾಳ ಒತ್ತಡ ಇತ್ತಂತೆ ಸರ್.
ಹೌದು, ಬೇರೆ ಬೇರೆ ತಾಲೂಕಲ್ಲಿ
ಅಲ್ಲ, ಈಗ ಲಾಸ್ಟ್
ಹರಪನಹಳ್ಳಿದೆ.
ಎಲ್ಲ ಕಡೆ
ಜನಸ್ಪಂದನ ನಡೀತು ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಆಯಿತು.
ಅದೇ
ಆ ಜನಸ್ಪಂದನದಲ್ಲಿ ಸಾಹೇಬ್ರು ಕರೆದು ಒಂದೇ ಮಾತಂದ್ರು, ನಮ್ಮದು ತಾಲೂಕು ಹಿಂದುಳಿದಿತ್ತು, ಇಲ್ಲಿ ಏನು ಡೆವಲಪ್ಮೆಂಟ್ ಇಲ್ಲ, ಏನಾದ್ರು ಮಾಡಲೇಬೇಕಂದ್ರೆ ಯಾವತ್ತು ಡಿಸೈಡ್ ಮಾಡ್ಬಿಡೋಣ ಅಂತ ಹೇಳಿದ್ವಿ.
ಇಲ್ಲ, ನಮ್ಮ ನಮ್ಮ ರಿಪೋರ್ಟರ್ ಭಾಳ ಒತ್ತಡ ಹಾಕ್ಯಾರ ಅಂತ ಅಂದ್ರೆ ಸರ್.
ಪಾಪ ಆ ಕಾರ್ಯಕ್ರಮ ಚಾಲನೆ ಕೊಟ್ಟರು ಸಾಹೇಬರು. ಅವ್ರ ಪ್ರಯತ್ನ ಭಾಳಷ್ಟಿದೆ ಅದರಲ್ಲಿ.
ಎಲ್ಲ ಚಲುವರಾಯ ಬಂದಿದ್ರಲ್ಲ ಸರ್, ಆಫೀಸರ್ಗ ಎಲ್ಲ ಶ್ರೀನಿವಾಸ್ ನಿನ್ನ ಉತ್ಸಾಹ ನೋಡಿ ನಾನು ನನಗೆ ಮಾಡ್ಕೊಟ್ಟು ಹೋಗ್ತಂತ ಅವತ್ತು ಕೂಡಲೇ ಹೇಳಿಬಿಟ್ರು. ನಿನ್ನ ಉತ್ಸಾಹ ಹಂಗೆ ನಾನು ಮಾಡ್ಕೊಡ್ತೀನಿ ಅಂತಂದು ಹೇಳಿದ್ರು ಸಾರ್ಗೆ.
ಇಂಥ ರಾಜಕಾರಣ ಕಡಿಮೆ ಬಿಡಪ್ಪ, ಹೆಂಗ ಏನಾಗತ್ತ ಅದಾಗಲ್ಲ ಅಂದ್ರೆ ಜಾಸ್ತಿ.
ತುಂಬ ಅದು ಏನೋ ಕೇಳ್ತಾರೆ ಹೋಗ್ತಾರೆ. ಬಟ್
ಆಗ್ತದೆ, ಕೆಟ್ಟದೇನಾಗ್ತದೆ ಅಂತ ಗೊತ್ತಾಗ್ತಾ ಇರ್ತದೆ. ಸೊ ಎಲ್ಲರಿಗೂ ನಮ್ಮ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನತೆಯ ಪರವಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಎಲ್ಲ ಸರ್ಕಾರ ಸ್ವಾಮ್ಯದ ಅಧಿಕಾರಿಗಳು ಮತ್ತು ಎಲ್ಲ ವರ್ಗಕ್ಕೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಸರ್, ಇದ್ರ ಕಾನ್ಸೆಪ್ಟ್ ಏನು ಸರ್? ಬೀಜೋತ್ಪಾದನಾ ಕೇಂದ್ರ ಅಂದ್ರೆ ಏನು? ಅದ್ರ ಸ್ವಲ್ಪ.
ಈಗ ಬೀಜೋತ್ಪಾದನಾ ಕೇಂದ್ರದಿಂದ ಕೃಷಿ ವಿಜ್ಞಾನ ಕೇಂದ್ರ,
ಕೃಷಿ ವಿಜ್ಞಾನ ಕೇಂದ್ರಕ್ಕೆ,
ಕೃಷಿ ವಿಜ್ಞಾನ ಕೇಂದ್ರ ಸರ್.
ಕೃಷಿ ವಿಜ್ಞಾನ ಕೇಂದ್ರ, ಬೀಜೋತ್ಪಾದನಾ ಕೇಂದ್ರ ಬೇರೆ, ಕೃಷಿ ವಿಜ್ಞಾನ
ಇದು
ಹೌದು ಸರ್,
ಕೇಂದ್ರ ಬೇರೆ.
ಇಲ್ಲಿರೋದು ಬೀಜೋತ್ಪಾದನಾ
ಹೌದು,
ಬೀಜೋತ್ಪಾದಕ.
ಕೇಂದ್ರ.
ಬೀಜೋತ್ಪಾದನೆ ಇದು ಕೃಷಿ.
ಕೃಷಿ ವಿಜ್ಞಾನ ಕೇಂದ್ರದಲ್ಲಿ
ಹ್ಞೂ ಸರ್.
ಶಾರ್ಟ್ ಟರ್ಮ್ ರಿಸರ್ಚ್ ಮಾಡ್ತಾರೆ.
ಹ್ಞೂ ಸರ್.
ಇಲ್ಲಿ ಬರ್ತಕ್ಕಂಥ ಸಮಸ್ಯೆಗಳೇನಿರ್ತದೆ, ಕೃಷಿಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಶಾರ್ಟ್ ಟರ್ಮ್ ರಿಸರ್ಚ್ ಮಾಡಿ ಕೂಡಲೇ ಅದನ್ನು ಮಾಹಿತಿ ಒದಗಿಸ್ಕೊಡ್ಬೇಕಾಗುತ್ತೆ.
ಹ್ಞೂ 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 ಸರ್.
ಸೊ ಅದನ್ನು ಲಾಂಗ್ ಟರ್ಮ್ ತೊಗೊಂಡು ಹೋಗೋಕ್ಕಾಗಲ್ಲ.
ಹ್ಞೂ
ಸೊ ಅಂಥ ಪ್ರಯೋಗಗಳನ್ನು ಈ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರ ಮಾಡ್ತಾರೆ.
ರಮೇಶ ಕೂತ್ಕೊ.
ಹ್ಞೂ ಸರ್.
ಅಲ್ಲೇ ಹೊಸ ಹೊಸ ತಳಿಯ ಒಂದು ಪ್ರಯೋಗಗಳು ಇರ್ತವೆ.
ಹ್ಞೂ
ಕೀಟ ಬಾಧೆ ಇರ್ಬೋದು, ರೋಗ ಬಾಧೆ ಇರ್ಬೋದು, ಅಥವಾ ಈಗ ಪ್ರಿಸಿಷನ್ ಫಾರ್ಮಿಂಗ್ ಅಂತ ಹೇಳ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ಅಂಥವಕ್ಕೆಲ್ಲವಕ್ಕೂ ಸಹ ಇದರಲ್ಲಿ ಒಂದು ಸೊಲ್ಯೂಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಡೀ ಜಿಲ್ಲೆಯಾದ್ಯಂತ ಏನು ರೈತರಿದ್ದಾರೆ ಅವರ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕುತ್ತೆ.
ಹ್ಞೂ ಹ್ಞೂ
ಸೊ ಅದೊಂದು ಮಹತ್ತರವಾದ ಒಂದು ಕಾರ್ಯ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು.
ಇದರಲ್ಲಿ ನಾವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ, ಪಶುಸಂಗೋಪನೆ ಇಲಾಖೆ ಮತ್ತು Minister of Social Justice and Empowerment, Minister of Tribal Affairs ಎಲ್ಲ ಕಡೆನೂ ಇನ್ವಾಲ್ವ್ ಮಾಡಿಕೊಂಡು ಈ ಭಾಗದ ರೈತರಿಗೆ ಉಪಯೋಗ ಆಗಂಥ ಕೆಲಸಗಳು ನಾವು ಮಾಡ್ಬೋದು.
ಹ್ಞೂ.
ಅಲ್ಲ, ಇನ್ನು ಮುಂದೆ ಬೀಜ ಉತ್ಪಾದನೆ ಕೇಂದ್ರ ಕೂಡ ಇಲ್ಲಿ ಇರ್ತದೆ ಸರ್, ಜಂಟಿಯಾಗಿನೇ ಕೆಲಸ ಆಗ್ತದ.
ಇರ್ತದೆ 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 ಇರ್ತದೆ. ಇಲ್ಲಿ 100 ಎಕರೆ ಇರೋದು, 50 ಎಕರೆ ಅವ್ರಿಗೆ ಹಸ್ತಾಂತರ ಮಾಡ್ತಾರೆ.
ಹಾಂ ಹಾಂ
ಇನ್ನು 50 ಎಕರೆ ಕೃಷಿ ಬೀಜೋತ್ಪಾದನಾ ಕೇಂದ್ರ ಇರ್ತದೆ. ಇನ್ನು ಅದಕ್ಕೆ ಇನ್ನೊಂದು ಸ್ವಲ್ಪ ವೇಗ ಸಿಗ್ತದೆ. ಈಗ ಅದರಲ್ಲೇ ಇನ್ನು 10 ಎಕರೆ ಇಲ್ಲಿ ಗೋದಾಮುಗಳಿಗೂ ಗೋಡನ್ಗೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಅದು ಪ್ರೊಸೆಸ್ ಆದರೆ ಇನ್ನು ಎಲ್ಲ ಒಂದೇ ಕಡೆ ಆಗ್ತದೆ.
ಹ್ಞೂ
ಬೀಜೋತ್ಪಾದನಾ ಕೇಂದ್ರ ಪ್ರಾತ್ಯಕ್ಷಿಕತೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಖಂಡಿತ ಮಾಡ್ತೀವಿ.
ಈ ಪ್ರಾಥಮಿಕವಾಗಿ
ಈಗ ಇದು ಒಂದು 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 ಫಸ್ಟು ಒಂದು ಮೆಟ್ಲಿದು.
ಹ್ಞೂ
ಸೊ ಇದ್ರ ಮೇಲೆ ನಾವು ಎಷ್ಟು ನಾವು ಇದಕ್ಕೆ ನಾವು ಇಂಟ್ರೆಸ್ಟ್ ತೋರಿಸ್ತೀವೋ ಅಷ್ಟು ಇದು. ಈಗ ನಮ್ಮ JD ಅವರು ಹೇಳ್ತಾ ಇದ್ರು, ಇದು ನಾನು ನಮ್ಮ ಮನಸ್ಫೂರ್ತಿವಾಗಿ ಇದನ್ನ ನಾನು ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು ಇದನ್ನ ನಾನು ಮಾಡಿ ಹೆಲ್ಪ್ ಮಾಡ್ತೀನಿ ಸರ್, ಎಷ್ಟು ಬೇಕೋ ಅಷ್ಟು ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾವು ತರೋದಷ್ಟೇ ಅಲ್ಲ, ಇದಕ್ಕೆ ಎಲ್ಲ ಸಹಕಾರ ಬೇಕಾಗ್ತದೆ. ಖಂಡಿತ ಇದನ್ನು ಒಳ್ಳೆ ರೀತಿಲಿ ಇದು ಒಂದು ಒಂದು ಈಗ ನನಗೆ ನಮ್ಮ ಮಾನ್ಯ ಕೃಷಿ ಸಚಿವರು ನನಗೆ ಆದೇಶ ಪತ್ರ ಕೊಡ್ತಾ ಹೇಳಿದ್ರು, ನೀವು ಶರದ್ ಪವಾರ್ ಅವರು ನಮ್ಮ ಮಾಜಿ ಸಚಿವರು, ಕೃಷಿ ಸಚಿವರವರು ಬಾರಾಮತಿಯಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ತುಂಬ ಅತ್ಯಂತ ತುಂಬ ಚೆನ್ನಾಗೇ ಮಾಡಿದ್ದಾರೆ, ಇನ್ನೊಂದು ಸರಿ ಹೋಗಿ ನೋಡು, ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಆ ಒಂದು ಕಾನ್ಸೆಪ್ಟ್ ಥರ ನೀನು ಮಾಡು, ನಿನಗೆ ಒಂದ್ಸರಿ ಹೋಗಿ ನೋಡ್ಕೊಂಬ ಅಂತ ಹೇಳಿದ್ರು.
ಕೃಷಿ ಸಚಿವರು.
ಖಂಡಿತ ಸರ್, ತಾವು ಇವತ್ತೇನು ನಮಗೆ ಆಶೀರ್ವಾದ ಮಾಡಿದಿರಿ, ಖಂಡಿತ ಇದನ್ನ ನಾನು ಎಲ್ಲ ನಮ್ಮ ಅಧಿಕಾರಿಗಳ ತಂಡ ಜೊತೆಗೆ ಒಂದ್ಸರಿ ಅಲ್ಲಿ ಖಂಡಿತ ಭೇಟಿ ಮಾಡಿ ಒಳ್ಳೊಳ್ಳೆ ಸಲಹೆಗಳು ಪಡೆದು ಖಂಡಿತ ಅದೇ ರೀತಿ ಮಾಡೋಂಥ ಕೆಲಸ ಖಂಡಿತ ನಾವು ಮಾಡ್ತೀವಿ.
ಕೃಷಿ ಕಾಲೇಜನ್ನು ನಿರೀಕ್ಷೆ ಮಾಡ್ಬೋದಾ?
ಖಂಡಿತ ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಹ್ಞೂ
ಅದೂ ಈಗ ಅದು ಸರ್ಕಾರದ, ರಾಜ್ಯ ಸರ್ಕಾರದಿಂದ ಆಗಬೇಕಾಗ್ತದೆ ಕೃಷಿ ವಿಜ್ಞಾನ ಕಾಲೇಜು.
ಹ್ಞೂ
ಈಗ ಆ್ಯಕ್ಚುಲಿ ಪ್ರಪೋಸಲ್ ಇರೋದು ಕೃಷಿ ವಿಜ್ಞಾನ ಕೇಂದ್ರ ಪ್ಲಸ್ ಕೃಷಿ ವಿಜ್ಞಾನ ಕಾಲೇಜ್ ಅಂತೇಳಿ.
ಹ್ಞೂ ಹ್ಞೂ ಸರ್.
ಇದು ಸೆಂಟ್ರಲ್ ಗೌರ್ಮೆಂಟ್ ಇದು, ಅದು ಸ್ಟೇಟ್ ಗೌರ್ಮೆಂಟ್ ಆಗ್ತದೆ.
ಹ್ಞೂ
ಸೊ ಅದು ಈಗ ಫಸ್ಟ್ ಒಂದ್ಸರಿ ಇದು ಆದಮೇಲೆ ನಾವು ಅದಕ್ಕೆ ಪೂರಕವಾಗಿ ನಾವು ಅದನ್ನು ನೆಕ್ಸ್ಟು ಖಂಡಿತ ಮಾಡ್ಬೋದು.
ಹ್ಞೂ ಅದಾದರೆ ಎಲ್ಲ
ಈಗ
ಹೌದು ಹೌದು ಹೌದು.
ಕೃಷಿ ವಿಜ್ಞಾನ ಕೇಂದ್ರ ಇನ್ನು ಎಷ್ಟು ದಿನದೊಳಗೆ, ಎಷ್ಟು ವರ್ಷಗಳೊಳಗ ಆಗ್ಬೋದು ಸರ್?
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಸರ್.
ಇಲ್ಲ, ಈಗ ಏನಪ್ಪ ಅಂದರೆ ಈಗ ಇವರು 50 ಎಕರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಯವರು ಇದಕ್ಕೆ ಹಸ್ತಾಂತರ ಮಾಡಬೇಕಾಗ್ತದೆ ಜಾಗನ, ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಅವ್ರಿಗೆ ಹಸ್ತಾಂತರ ಮಾಡಬೇಕಾಗ್ತದೆ.
ಹ್ಞೂ.
ಅದಕ್ಕೆ ನಾವು ಇಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಏನು ನಾವು ತಗೊಂಡಿದ್ವಿ, ಸೊ ಕೃಷಿ ಇಲಾಖೆಯವ್ರಿಗೂ ಕೂಡ ಅವ್ರಿಗೆ ಜಾಗನೂ ಲಾಸ್ ಆಗಬಾರ್ದು. ಇನ್ನು ನಮ್ಮ ತಾಲೂಕಿನಲ್ಲೇ ನಮ್ಮ ಜಿಲ್ಲೆಯಲ್ಲಿ ಬೇರೆ ಕಡೆ ಬೀಜೋತ್ಪನ್ನ ಕೇಂದ್ರಕ್ಕೆ ಅವ್ರಿಗಿನ್ನೂ ಬೇರೆ ಬೇರೆ ಕೆಲಸಗಳಿಗೆ ಜಾಗದ ಅವಶ್ಯಕತೆ ಇರ್ತದೆ. ಅದಕ್ಕೋಸ್ಕರ ಅವರು ಒಂದು ಆಲ್ಟರ್ನೇಟ್ ಲ್ಯಾಂಡ್ ಕೇಳಿದ್ದಾರೆ. ಅದಕ್ಕೂ ಈಗಾಗಲೇ ನಾವು ಅವ್ರಿಗೆ ಆಲ್ಟರ್ನೇಟ್ ಲ್ಯಾಂಡು ಕೊಡೋದಕ್ಕೆ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದೀವಿ ನಮ್ಮ ತಾಲೂಕಲ್ಲೇ. ಅಂತ ಕಡೆ ಅಷ್ಟು ನೂರಾರು ಎಕರೆ, ಎಷ್ಟು ಸರ್ ಇರೋದು ಐಡಿಯಾ? ಸಾವಿರಾರು ಎಕರೆ, 1000 ಎಕರ್ಸ್ ಇದೆ.
ತೌಸಂಡ್ ಬೇಕಾಯ್ತು.
ಅಂದ್ರೆ ಅವತ್ತೇ ಪರೀಕ್ಷೆ ಕೊಟ್ರೆ ಅವತ್ತೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಎಷ್ಟು ವೈಬ್ರೆಂಟ್ ಆಗಿದೆ ಅಲ್ಲಿ ನಮ್ಮ ಇದೆಲ್ಲ ಫಂಕ್ಷನ್ಸ್ ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹೌದು ಸರ್.
ಒಂದು ಸಿಟಿ ಸೆಂಟ್ರಲ್ಲಿ ಮೋಸ್ಟ್ಲಿ ದೇಶದಲ್ಲಿ ಅಷ್ಟು ದೊಡ್ಡ ಸರ್ಕಾರಿ ಜಾಗ ಯಾವ ಮೆಟ್ರೋ ಸಿಟೀಸಲ್ಲಿ ಇಲ್ಲ ಅನ್ಸುತ್ತೆ. ಬೆಂಗಳೂರಿಂದ ಇದು ಅದೃಷ್ಟ ಇದು ಇರೋದು ಆ ಥರದ್ದು. ಸೊ ನಾವು ಆ ಥರ ನಿರೀಕ್ಷೆಗಳು ಇಟ್ಕೊಳ್ಳೋಣ, ಒಳ್ಳೆ ರೀತಿ ಮಾಡೋಂಥದ್ದು ಇದ್ರದ್ದು ಯಾವುದೇ ರೀತಿ.
ಆಗಲಿ.
ಯಾಕೆಂದರೆ ಇದು ಜಾಗ ನಮಗೆ ಫಸ್ಟ್ ನೋಡಿದಾಗ ಹೆಂಗನ ಮಾಡಿ ಈ ಜಾಗನ ಒತ್ತುವರಿಯಿಂದ ಮತ್ತು.
ಫಾರ್ ಎಕ್ಸಾಂಪಲ್, ನಮ್ಮ ಸುನೀತಾ ಮೇಡಮ್ ಅವರು ಇದ್ದಾರೆ. ಆ ಥರದ ಒಬ್ಬ ಹೆಣ್ಮಗಳು ಬರ್ತಾರೆ. ಅವರು ಟೋಟಲಿ ಜಿಲ್ಲೆಯದು ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸನ್ನು ನೋಡ್ತಾ ಇರ್ತಾರೆ.
ಹಾಂ ಸರ್.
ಸೊ ಹಾಗಾಗಿ ಓವರಾಲ್ ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸಲ್ಲೂ ಸಹ ನಮ್ಮ ಜಿಲ್ಲೆನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ತುಂಬ ಅವಕಾಶ ಆಗುತ್ತೆ, specially with special emphasis to Kudligi taluk.
ಇಂಪ್ರೂವ್ಮೆಂಟ್ ಆಗುತ್ತೆ ಸರ್, ನಿಜ ಸರ್.
So ಇದು
ಅಲ್ಲ ಸರ್, ಈಗ ನ್ಯೂಟ್ರಿಷನ್ ಇದು ಬೇಸಿಕ್ ಸರ್ ಅಥವಾ ಎರಡಕ್ಕೂ?
ಎರಡಕ್ಕೂ. ಎರಡಕ್ಕೂ.
ಹಾಂ,
ಇದು ತುಂಬ ತುಂಬ ಇಂಪಾರ್ಟೆಂಟ್ ನಮ್ಮ ತಾಲೂಕಿಗೆ.
ಹೌದು ಸರ್, ನಮಗೆ ಬೇಕು ಸರ್ ಅದು.
ಯಾಕಂದರೆ ಪೌಷ್ಟಿಕಾಂಶ ವಿಷಯದಲ್ಲಿ ಭಾಳ ಕೊರತೆ ಇದೆ.
ಹೌದು,
ಈಗ ಅಂಗನವಾಡಿಯಿಂದ ಮತ್ತು ಯಾವುದಾದ್ರು ಇಲಾಖೆಗಳಿಂದ ಪ್ರೆಗ್ನೆಂಟ್ ಲೇಡೀಸ್ಗೆ, ಆರೋಗ್ಯ ಇಲಾಖೆಯಿಂದ ಗರ್ಭಿಣಿ ಆದವ್ರಿಗೆ ಎಲ್ಲರಿಗೂ ಕೊಡ್ತಾರೆ.
ಹೌದು ಸರ್.
ಆದ್ರೂ ಯಾವ ಹಳ್ಳಿಗಳಿಗೆ ಹೋದ್ರೂ ಒಂದೇ ಒಂದು ಆರೋಗ್ಯವಂತ ಮಹಿಳೆನ ನಾನಂತೂ ನೋಡಿಲ್ಲ ನಿಜವಾಗ್ಲೂ.
ಹ್ಞೂ.
ಭಾಳ ನನಗೆ ವೈದ್ಯನಾಗಂತೂ ಭಾಳ ನೋವಾಗ್ತಾ ಇದೆ. ವಿಶೇಷವಾಗಿ ಮಕ್ಕಳು ನೋಡಿದ್ರೆ ಹೈಟ್ ನೋಡಿ, ಹಳ್ಳಿ ಹೋದಾಗ ಆಯ್ತಾ, 8ನೇ ಕ್ಲಾಸು SLC ಅಂತಾರೆ, ಪಾಪ ಅವ್ರ ಹೈಟೇ ಬೆಳೆದಿರೋದು. ಯಾಕೆಂದರೆ ಅವ್ರ ಏಜಿಗೆ ತಕ್ಕಂಗೆ ಅವ್ರಿಗೆ ನ್ಯೂಟ್ರಿಷನ್ನು ಅವರು ಇದಕ್ಕೆ ತಕ್ಕಂಗೆ ಸಿಗ್ತಾರೆ.
ಹಾಂ, ಡೆಫಿಷಿಯನ್ಸಿ ಇದೆ ಸರ್.
ಡೆಫಿಷಿಯನ್ಸಿ ಇದೆ, ಆ ಡೆಫಿಷಿಯನ್ಸಿಯಿಂದ ಮಾಲ್ ನ್ಯೂಟ್ರಿಷನಿಂದ ಸ್ಟಂಟೆಡ್ ಗ್ರೋತ್ ಅಷ್ಟೇ ಆಗ್ತದೆ. ಸೊ ಇದು ಮತ್ತು ಇದರಿಂದ ಸೊ ಇವೆಲ್ಲ
ಮತ್ತು ಇಷ್ಟು ನ್ಯೂಟ್ರಿಷನ್ಸ್ ಫುಡ್ ಸಪ್ಲೈ ಆದ್ರೂ ಕೂಡ ಯಾಕೆ ಆ ರೀತಿ ಆಗ್ತದೆ ಸರ್? ಅದು ಏನು ಪರಿಣಾಮ ಮಕ್ಕಳ ಮೇಲೆ?
ಅಂದರೆ ಏನಾಗಿದೆ ಅಂತಂದರೆ ಜೆನೆಟಿಕ್ಕು ಒಂದು ಕಾರಣ, ಅರ್ಥ ಆಯ್ತಾ?
ಹಾಂ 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 ಹ್ಞೂ
ಇದು ಈಗೇನೋ ಈಗ ಸಡನ್ನಾಗಿ 5-10 ವರ್ಷದಿಂದ ಇವೆಲ್ಲ ಬದಲಾಗೋದಿಲ್ಲ.
ಹಾಂ ಹಾಂ
ಜೆನೆಟಿಕ್ ಅಂದರೆ ಈಗ ಈ ಮಕ್ಕಳಿಗೆ ಸ್ವಲ್ಪ ಇದಾದರೆ ನೆಕ್ಸ್ಟ್ ಅವ್ರ ಜನ್ರೇಷನ್ನು ಇದಾಗ್ತದೆ.
ಹ್ಞೂ ಹ್ಞೂ.
ಈಗ ಮುಂಚೆ ತಲೆತಲಾಂತರಗಳಿಂದ ಇದು ಎಲ್ಲ ಬಡತನದಿಂದ ಮತ್ತು ಪೌಷ್ಟಿಕಾಂಶ ಕೊರತೆಯಿಂದ ಬಂದಿದೆ.
ಈ ಫೌಂಡೇಶನ್ನಿಂದಲೇ ಶುರು ಆಗ್ಬೇಕು ಸರ್ ಅದು.
ಫ್ಲೋರೈಡ್ ಕಂಟೆಂಟ್ ವಾಟರ್ಸ್ ಇವೆಲ್ಲವೂ ಆ್ಯಡ್.
ಹೌದು ನೋಡಿ, ನೀವು ಬಂಡೆ ಈಗ ನೋಡಿ, ಅದು ಒಂದು ನಮ್ಮ ಕೆರೆ ತುಂಬಿಸೋ ಯೋಜನೆಯಿಂದ, ಜಲ್ ಜೀವನ್ ಮಿಷನ್ ಇಂದ ನಾವು ಅದನ್ನೇ ಎಷ್ಟು ಸ್ಟ್ರೆಸ್ ಎಷ್ಟು ಇಂಪ್ರೂವ್ ಆಗುತ್ತೆ ಅಂದ್ರೆ, ಯಾಕಂದ್ರೆ ಈಗ ನಮ್ಮ ತುಂಗಭದ್ರಾ ನದಿ ಈಗ ನಿಮ್ಗೆಲ್ಲ ಗೊತ್ತಿರೋಂಥದ್ದು, ಅದು ನಮ್ಮ ಮಲೆನಾಡಿನ ನೀರು,
ಹ್ಞೂ.
ಹೌದು ಸರ್,
ಅದು ಯಾವುದೇ ರೀತಿ ಆ ಥರ ಇದು ಫ್ಲೋರೈಡ್ ಕಂಟೆಂಟ್ ಎಲ್ಲ ಇಲ್ಲ. ಈಗ ಕೆರೆ ತುಂಬಿಸೋ ಯೋಜನೆ ಎಲ್ಲ ಬಂದಾಗ ಸೊ ಅಚ್ಚುಕಟ್ಟು ಪ್ರದೇಶ ಸುತ್ತಮುತ್ತಲ ಎಲ್ಲ ಸ್ವಲ್ಪ ನೀರಿಂದು ಈಗ ಎಲ್ಲ ನಮ್ಮ ಅಂತರ್ಜಲ ಮಟ್ಟ ಕೂಡ ಹೆಚ್ಚುತ್ತೆ.
ಹೆಚ್ಚು.
ಸೊ ಮತ್ತೆ ಎಲ್ಲ ಈ JJM ಡೈರೆಕ್ಟಾಗಿ ಫಿಲ್ಟರ್ ಆಗಿ ಬರೋದ್ರಿಂದ ನಾವು ಈ ಥರ ಹಾರ್ಡ್ ವಾಟ್ರು ಕುಡಿಯೋದ್ರಿಂದ ನಮಗೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆ ಆಗ್ತದೆ. ಈಗ JJM ಇದೆಲ್ಲ ಮನೆ ಮನೆಗೆ ನೀರು ಇದ್ದಿರೋದ್ರಿಂದ ಸೊ ಆರೋಗ್ಯ ಸಮಸ್ಯೆಗಳು ಇದಾಗ್ತದೆ, ಫ್ಲೋರೈಡ್ ಕಂಟೆಂಟು ಕಡಿಮೆ ಆಗ್ತದೆ. ಮತ್ತು ಕೆರೆ ತುಂಬಿಸೋದ್ರಿಂದ ಅಂದ್ರೆ ಇದ್ರದ್ದು ಸ್ವಲ್ಪ ಫ್ಲೋರೈಡ್ ಕೂಡ ಅಂಶ ಕಡಿಮೆ ಆಗೋದು ಇದನ್ನು ಇದೆ. ಸೊ ಒಂದೇ ಬರೀ ಕೃಷಿಗಷ್ಟೇ ಅಲ್ಲ, ನಮ್ಮ ಕೃಷಿ ಜೊತೆಗೆ ಆರೋಗ್ಯ ಮಟ್ಟನೂ ಸುಧಾರಿಸೋಂಥದ್ದು.
ಆರೋಗ್ಯವನ್ನು ಸುಧಾರಿಸ್ತಾರೆ.
ಇದನ್ನ ನಾನು ಸ್ಟ್ರೆಸ್ ಮಾಡಿ ನಾನು ಇದು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನಲ್ಲೇ ಎಕ್ಸಾಂಪಲ್ ಆಗ್ಬಿಟ್ಟಿದ್ದೀನಿ, ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹೌದು ಸರ್.
ನಮಗೆ ಯಾರ್ದು ಹೇಳ್ಬೇಕಾಗಿಲ್ಲ, ನಮ್ಮದೆಲ್ಲ ಇದಿರುತ್ತೆ. ಮತ್ತು ಎಲ್ಲ ಬೆನ್ನೋವುಗಳು ಎಲ್ಲ ಬ್ರಿಟಲ್ ಆಗ್ತದೆ. ಏನೋ ರಸ್ತೆ ಅಗಲೀಕರಣ ಮತ್ತು ಸ್ವಲ್ಪ ಸುಂದರೀಕರಣ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಗುಡೆ ನಮ್ಮ ಉದ್ಯೋಗಗಳಿಗೆ ಕೂಡ ಅಷ್ಟೇ, ಅದನ್ನು
ಚಿಕ್ಕಜೋಳದ ಏನಂದ್ರೆ ಸರ್, ಅದು ನಾರಿಂದು ಇದಿತ್ತಲ್ಲ ಸರ್, ಅದು ಮುಚ್ಚಿದ್ದು ದೊಡ್ಡ ದುರಂತ ಸರ್ ಅದು.
ಅಲ್ಲಿ ಕೂಡ ತೋಟಗಾರಿಕೆ ಇಲಾಖೆದು
ರೇಷ್ಮೆದೊಂದು
ಗುಡಿ ಗುಡಿ ಕೈಗಾರಿಕೆ ಅಲ್ಲ.
ಊರೊಳಗೆ ಒಂದು ಒಳ್ಳೇದೊಂದು 7 ಎಕರೆ ಇದೆ, ಒತ್ತುವರಿ ಆಗಿತ್ತು, ಅದನ್ನೆಲ್ಲ ತೆರವುಗೊಳಿಸಿದ್ದಾರೆ.
ಗುಡಿ ಕೈ.
ಅದನ್ನು ಏನಾದರೂ ತೋಟಗಾರಿಕೆ ಇಲಾಖೆಯಿಂದ ಮಾಡಬೇಕು ಅದು.
ಆಮೇಲೆ ಅಲ್ಲಿ ಒಂದು ಕುರಿ ಉಣ್ಣಿದು ಒಂದು ಐತೆ ಸರ್ ಅಲ್ಲಿ, ಕುರಿ ಉಣ್ಣಿದು ಒಂದು ಐತೆ ಸರ್ ಅಲ್ಲಿ ಚಿಕ್ಕ ಪಕ್ಕ ಕೈಮಗ್ಗ, ಅದೊಂದು ವೇಸ್ಟ್ ಸರ್ ಅಲ್ಲಿ.
ಹ್ಞೂ ಹೌದು.
ಹೌದು. ಇಲ್ಲ, ಅಲ್ಲಿ ಗೋಡನ್ ಆಗ್ತಾ ಇದೆ.
ಅಲ್ಲ, ಅದೇ ಮತ್ತೆ. ಹಾಂ,
ಅದು APMC ಸ್ವಲ್ಪ ಜಾಗ ಇದೆ ಅಲ್ಲಿ. ಏನಾಗಿದೆ, ಹೈವೇಯಲ್ಲಿ ಸ್ವಲ್ಪ ಇಷ್ಟಪಡ್ತಾ ಇದ್ದಾರೆ ಜನ, MBNL ಹತ್ರನೇ ಮಾಡೋದಕ್ಕೆ. ಇಲ್ಲಿ ಸ್ವಲ್ಪ ಒಳಗಾಗುತ್ತೆ ನಮ್ಮ ಟ್ರಾನ್ಸ್ಪೋರ್ಟೇಷನ್.
ಅಲ್ಲಲ್ಲ ಸರ್, ಅದು ಕುರಿ ಉಣ್ಣೆ ಸರ್, ಅದು ಉಣ್ಣೆ, ಕುರಿ ಉಣ್ಣೆ
ಹಾಂ, ಉಣ್ಣೆ.
ಉಣ್ಣೆ ಕೈಗಾರಿಕೆ ಕೇಂದ್ರ.
ನೇಯ್ಗೆ ಕೇಂದ್ರ ಸರ್. ಅಲ್ಲಿ ಒಂದು 20-25 ಮನೆ ಇದಾವೆ ಸರ್.
ತಾಲೂಕ್ ಪಂಚಾಯತಿ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಗೊತ್ತಾಯ್ತು.
ಒಂದು 20-25 ಮನೆ ಇದಾವೆ ಸರ್. ಅದು ನೇಯ್ಗೆ, ಕುರಿ ಉಣ್ಣೆ ನೇಯ್ಗೆ ಅಂತಲೇ ಇದು ಸರ್.
ಮನೆ ಇದಾವೆ.
ಆ ಮನಿನ ಎಲ್ಲ ಬೇರೆಯವರೆಲ್ಲ ಅಕ್ವೈರ್ ಮಾಡ್ಕೊಂಡು
ಅದು ಬೇರೆಯವರೆಲ್ಲ ಆಕ್ಯುಪೈಡ್ ಮಾಡ್ಕೊಂಡ್ರೆ ಸರ್.
ಈಗ ಈ ಮುಂಚೆಯಿಂದ ಕೆಲವು ಗುಡಿ ಕೈಗಾರಿಕೆಗಳು ಕೆಲವು ಇದ್ವಲ್ಲ, ಈ ಜಾಗತಿಕ ಬದಲಾವಣೆಯಿಂದ ಕೆಲವು ಪಾಪ
ಅದೇ ಸರ್, ಅದೇ ಸರ್.
ಅವ್ರ ನೇಪಥ್ಯಕ್ಕೆ ಸರಿದು ಬಿಟ್ಟಾರ.
ನೇಪಥ್ಯಕ್ಕೆ ಸರಿತಾ ಇದ್ದಾವೆ.
ಒಂದು ಚಿಕ್ಕಜೋಗಿಹಳ್ಳಿ ಇತಿಹಾಸ ಏನಂದ್ರೆ ಸರ್, ಈ
ಹೌದು ಹೌದು, ಆಗಬೇಕು, ಆಡಳಿತ ವ್ಯವಸ್ಥೆಗಳು ಆಗಲಿ ಅಂತೇಳಿ.
ಅಲ್ಲ ಸರ್, ಈ ಹಿಂದೆ ಈ ಪ್ಲೇಸ್ಗೆ ವಾಯುವಿಹಾರಕ್ಕಾಗಿ ಬರ್ತಿದ್ವಿ ಸರ್, ಭಾಳ ಚೆನ್ನಾಗಿತ್ತು, ಪಿಕ್ನಿಕ್ ಸ್ಪಾಟ್ ಆಗಿ
ಹಾಂ,
ಪಿಕ್ನಿಕ್
ಬರ್ತಿತ್ತು.
ಹೌದು ಹೌದು ಹೌದು,
ಈಗ ಅಂತ ಇಲ್ಲೇ ನೀವು ನೋಡಿದ್ರೆ ಹಂಗೆ ಅನಿಸ್ತಾ ಇಲ್ಲ.
ಪ್ರವಾಸಕ್ಕೆ ಬಹಳ ಶಾಲೆ.
ಅನಿಸ್ತಾ ಇಲ್ಲ.
ಮೊದಲು ಚೆನ್ನಾಗಿತ್ತು ಸರ್.
ಚೆನ್ನಾಗಿ.
ಆ ರೀತಿ ಮತ್ತೆ ಆಗಲಿಕ್ಕೆ ಪ್ರೋತ್ಸಾಹ ಕೊಡ್ಬೇಕು.
ಹೌದು ಹೌದು, ಇಲ್ಲ, ಖಂಡಿತ ಖಂಡಿತ.
ಎಲ್ಲ ಭಾಳ ಪಾಳು ಬಿದ್ದ ಪ್ಲೇಸ್ ಆದಂಗೆ ಆಗ್ಬಿಟ್ಟಿದೆ ಸರ್.
ಹ್ಞೂ
ಹೌದು ಹೌದು. ಈಗ ಬಹುತೇಕ ತಾಲೂಕಿನ ಸುಮಾರು ಊರುಗಳು, ನೀವು ಗುಡೆಕೋಟೆ ತಗೊಳ್ಳಿ, ಉಜ್ಜಿನಿ ತಗೊಳ್ಳಿ, ಆಯ್ತಾ, ನಮ್ಮ ಚಿಕ್ಕಜೋಗಿಹಳ್ಳಿ ತಗೊಳ್ಳಿ, ಅವೆಲ್ಲ ಇತಿಹಾಸ ಪ್ರಸಿದ್ಧ ನೋಡಿ, ಆಯಿತಾ.
ಹ್ಞೂ ಹೌದು ಸರ್.
ಚಿಕ್ಕಜೋಗಿಹಳ್ಳಿ ನೋಡಿ, ಮಾದರಿ ಗ್ರಾಮ ಅಂತೇಳಿ 1968 ಆಗಿತ್ತು.
ಹೌದು.
ಮತ್ತು ನಮ್ಮ ಉಜ್ಜಿನಿ ಅಂತ ಪಂಚಪೀಠಗಳಲ್ಲೊಂದಿದೆ. ನಮ್ಮ ಗುಡೇಕೋಟೆ ಪಾಳೆಗಾರರು ಒಲ್ಕೊ ಬಂದಿದ್ದನ್ನು, ಆದ್ರೂ ಅಲ್ಲಿ ಲೈಫ್ ಇಲ್ಲ.